ಅಲ್ಲಕನ್ರಿ, ಏನು ಹೊಸಿ ಫೋನ್ ಮಾಡಿದ್ನ? ಯಾಕಂಗೆ ಫೋನ್ ಎತ್ನಿವಲ್ಲ ನೀವು?
ಕುಂತಿದ್ನ ಅಲ್ಲಿ ದೇವ್ರಿ ಮೇಲೆ ಫೋನ್ ಮಾಡಿಬಿಟ್ಟು ಹೊಲ್ದೊಳಗಿದ್ನಲ್ಲ, ಕೇಳಿಸ್ನಿಲ್ಲ.
ಆ, ಶುಂಠಿ ಸುಮಾರು ರೇಟ್ ಆಗಿದ್ದದಂತ.
ಯಾವ ರೈಟು ಇಲ್ಲ ಏನೂ ಇಲ್ಲ ಕತ್ ಬಿಡು, ಏನಾರ ಮನೆ ಬರ್ಬೇಕು ಸರಿ ಇಲ್ಲ ಕತೆ. ಅವ್ನು ಫೋನ್ ಮಾಡಿದ, ಒಂದು ಐದು ಸಾವಿರ ರೂಪಾಯಿ ದುಡ್ಡಿದ್ರು ಕೇಳುವೆ, ಹೊಸ ಸವು ಬೇಕಾಗಿದ್ದ ಕಲೆ.
ಅದೇನೋ ಕಾಣೆ ನೆನೆ ದಿವಸ ಅಂದೆ ಒಂದು ಐದು ಸಾವಿರ ರೂಪಾಯಿ ಕೊಡಿ ಕೊಡವ ಅಂತ ಫೋನಲ್ಲಿ ಬರ್ತೀನಿ ನಾಳೆಗೆ ಅಂತ ಅಂದಿತ್ತು, ಇನ್ನು ಬಂದೇ ಇಲ್ಲಪ್ಪ.
ಫೋನಾರು ಮಾಡುವೆ.
ಅಯ್ಯೋ ಸುಮ್ಮನಿರಿ, ಅಕ್ಕಪಕ್ಕದಲ್ಲಿ ಯಾರ್ಯಾರು ಇರ್ತಾರೆ, ದುಡ್ಡು ಕೇಳ್ತಾಳೆ ಅಂತ ಅನ್ಕೊಳಕ್ಕಿಲ್ವಾ? ಅದಕ್ಕೆ ಜಾಸ್ತಿ ಫೋನ್ ಮಾಡ್ಬೇಡಕ್ಕನ್ ಮಗ ಅಂತ ಅಂದದೆ.
ಹಂಗಾರೆ ಬಂದದ ಅತ್ತೆಮ್ಮ?
ಹಾಂ ಬರ್ತದೆ.
ಏನೋ ನಿಮ್ಮ ಅವ್ವ ಇರಕ್ಕೆ ಹೆಂಗೋ ದೇವ್ರ ದಯದಿಂದ ಇವತ್ತು ನಾವು ಮನ್ಸರಾಗಿ ಕಲೆ, ಇಲ್ಲಾಂದ್ರೆ ತಿನ್ನಕ್ಕೂ ಗೊತ್ತಿಲ್ಲಂಗೆ ಆಗೋಗವು.
ಅಯ್ಯೋ ಇನ್ನೇನ್ರಿ, ನಮ್ಮ ಅವ್ವ ಇಲ್ದ ಹೋಗಿದ್ರೆ ಆಯ್ತಿತ್ತಾ? ನಿಜಕ್ಕೂ ನಮ್ಮ ಅವ್ವ ಇರೋದಕ್ಕೆ ಹೆಂಗೋ ಸರಿ ಆಯಿತು, ಇಲ್ಲ ಅಂದಿದ್ರೆ ಮಾತ್ರ ಭಾಳ ಕಷ್ಟ ಆಗೋಗೋದು ಅಂತಾನೆ ಬಾವ ಫೋನ್ ಮಾಡಿದ್ದ.
ಬಡ್ಡಿಯದ ಏನು ಏನು ಓದ್ಕೊಂಡೋದವು ಮನೆಯ ದರದ್ರ ಬಡ್ಡಿ ಅದ, ಮನೆ ಖಾಲಿ ಮಾಡಿದ್ಮೇಲೆ ಕೊಡ್ತಾವಲ್ಲಿ ಸುಮ್ಕಿರು, ಆಮೇಲೆ ಇರೋದಲ್ವ ಈಗೇನೋ ಅವ್ನಿಗೆ ಮಾತು, ಆಮೇಲೆ ಹೇಳ್ತೀನಿ ಸರಿಯಾಗಿ ಬಡ್ಡಿದಂಗೆ ಎಷ್ಟು ಜನ ಕೊಟ್ಟಿದ್ದೀನಿ ಅಂತ ಕೇಳ್ತೀನಿ ಸುಮ್ಕಿರು.
ಅಯ್ಯೋ ಸುಮ್ಮನಿರಿ, ಏನು ಮಾತಾಡಕ್ಕೆ ಹೋಗ್ಬೇಡಿ, ಇನ್ನೇನು ಮಾಡೋಕ್ಕಾಗದು, ಅವ್ರ ಮನೇಲಿ ನಾವಿವಿ, ಇನ್ನೇನು ಮಾಡೋಕ್ಕಾಗದು. ಬನ್ನಿ ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಂತೆ.
ಏ ವೈದ ದಿವಸ ಅಲ್ಲಿ ಹೋಟ್ಲದ ಸಿಕ್ಕಿತ್ತು, ಏನು ಮಾಡ್ರು ಬಿಡ್ನಿಲ್ಲ, ಇಡ್ಲಿ ತಕೊಡ್ತು ತಿನ್ನು ಅಂದ್ಬಿಟ್ಟು ತಿನ್ಕೊ ಬಂದೆ.
ಅಯ್ಯೋ, ಇಲ್ಲ ಅಕ್ಕಿ ಹಾಕಿರೋ ದಂಡ ಹಾಕಿವ್ರಿ, ಬನ್ನಿ ಒಂದು ಸ್ವಲ್ಪ ಊಟ ಮಾಡಿ.
ಬೇಡಕ ಸುಮ್ಕಿರ್ಲೆ, ಯಾವ ಊಟನೂ ಸೇರ್ತಲ್ಲ ಏನೂ ಇಲ್ಲ ಕತೆ. ಹಿಂಗೆ ಆಗೋಯ್ತಲ್ಲ ನಮ್ಮ ಪರಿಸ್ಥಿತಿ. ಅಲ್ಲ ಕಲೆ ಮಾದೇವ ಒಂದು ಫೋನ್ ಮಾಡು ಮಾಡಿಸು ನಿಮ್ಮ ಮಾವನ ಕೈಲಿ ಅಂದರೆ ಅದೇನು ಮಾಡಿಸಿದನೋ ಅದು ಏನು ಕತೆಯೋ.
ನಾನೊಂದು ಮಾತು ಹೇಳೋಣ, ಯಾರಿಗೆ ಯಾರೂ ಇಲ್ಲ, ನಾವು ಎಚ್ಚರಿಸ್ಕೋಬೇಕಾಗಿತ್ತು ಅವತ್ತು. ಆ, ನಾವು ಹೋಗಿ ಸಿಕ್ಕಾಕಬಿಟ್ಟು ಇವತ್ತು ಅವ್ರು ಇವ್ರ ಮೇಲೆ ಕೇಳೋರು ಏನು ಪ್ರಯೋಜನ? ಅವ್ರವ್ರು ಬದುಕೋದು ಅವ್ರವ್ರ ಗೆಚ್ಚು, ಸರಿಯಾ? ನೀನು ಇನ್ನೊಂದ್ಸತಿ ಕೇಳೋಕ್ಕೂ ಹೋಗ್ಬೇಡ, ಬೇಡ ಬಿಡು, ಪರವಾಗಿಲ್ಲ, ಕೇಳೋದು ಬೇಡ ಬಿಡೋದು ಬೇಡ. ಕೇಳ್ದಂಗೆ ಕೇಳ್ದಂಗೆ ನಮ್ಮ ಬಿಟ್ರೆ ಗತಿನೇ ಇಲ್ಲ ಅನ್ನಂಗೆ ಆಯ್ತದೆ, ಬೇಡ ಬಿಡಿ, ಏನು ಮಾತಾಡೋದು ಬೇಡ, ಕೇಳೋದು ಬೇಡ, ಬಿಡೋದು ಬೇಡ. ಏನೇನು
ಕೇಳೋದು ಬೇಡ ಅಂದರೆ ಅಲ್ಲ ಕಲೆ ನಮ್ಮ ಅಣ್ಣ ನಿನಗೆ ಗೊತ್ತು, ನಮ್ಮ ದೊಡ್ಡಪ್ಪನ ಮಗ ಏನು ಜೀವ ತೆಗಿತಾ ಕುಂತಾನೆ ಫೋನ್ ಮಾಡಿ ಮಾಡಿ ಮನೆ ಖಾಲಿ ಮಾಡಿ ಮನೆ ಖಾಲಿ ಮಾಡಿ ಅಂದ್ಬಿಟ್ಟು ಹೆಂಗೆ ಮಾಡೋದು?
ಅದಕ್ಕೆ ನೋಡ ಸುಮ್ಕಿರಿ ಅವ್ವ. ಅರೇ ಮತ್ತೆ ತೋಟದ ಮನೆಯ, ನಮ್ಮ ತೋಟದ ಮನೆ ಇಲ್ವಾ, ಖಾಲಿ ಬಿದ್ದದಲ್ಲ, ಬಂದು ಬೇಕಾದ್ರೆ ಇತ್ಕೊಳ್ಳಿ, ಅಂತೆ ಕಾಲಕ್ಕೆ ಬೇಕಾದ್ರೆ ಹೋಗಿವ್ರಂತೆ ಅಂತ ಅಂತದೆ. ನಾನು ಫೋನ್ ಮಾಡಿ ಕೇಳು, ಅಪ್ಪನ ಅಣ್ಣನೆಲ್ಲ ನೀವು ಅಂತಾಳಲ್ಲ, ನಾನು ಹೆಂಗೆ ಫೋನ್ ಮಾಡಿ ಕೇಳೋಕ್ಕಾದದ್ರಿ?
ಅಲ್ಲೇ ನಿಮ್ಮ ಅವ್ವ ಹೇಳ್ತಾ ಇರೋದು ಸರಿನೇ, ನಾನು ಹೇಳೋದು ಕೇಳು. ಈಗ ನಾವು ಈಗ ಒಂದು ಬಾಡಿಗೆ ಮನೆ ಮಾಡ್ಕೊತೀವಿ ಅಂದ್ರೂ ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಒಂದು ಲಕ್ಷನಾರು ಬೇಕು ಸುಮಾರಾಗಿ ಮಾಡ್ಕೊತೀವಿ ಅಂದ್ರೆ ಅಡ್ವಾನ್ಸು. ಇನ್ನು ಬಾಡಿಗೆ ಮೂರುವರೆ ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಹಿಂಗೆ. ಈಗ ಎಲ್ಲಿ ಇವತ್ತು ಒಟ್ಟಿಗೆ ತಿನ್ನೋಕೆ ಗೊತ್ತಿಲ್ದೋದಾಗ ಅಷ್ಟೊಂದು ಬಾಡಿಗೆ ಕಟ್ಕೊಂಡು ಬಂಕ ಕಟ್ಕೊಂಡು ಹೆಂಗೆ ಮಾಡೋಕ್ಕಾದದು ಹೆಂಗೆ ಮಾಡೋಕ್ಕಾದದು ಹೇಳು. ಅದಕ್ಕೆ ಅವ್ನು ಕೆಲಸ ಮಾಡ್ದ ಹೆಂಗೂ ನಾನು ಸ್ಕೂಟ್ರದಲ್ಲ ಆ ತಿಂದು ತಿಂದು ಓಡಾಡ್ಕೊಂಡು ನಾನು ವ್ಯವಸಾಯ ವ್ಯವಸಾಯ ಮಾಡಿಸ್ತೀನಿ. ಇದೊಂದು ವರ್ಷ ಎರಡು ವರ್ಷ ಏನು ಮಾಡೋಕ್ಕಾಗಿಲ್ಲ. ನೀನು ಎಲ್ಲಾರು ಗಾರ್ಮೆಂಟ್ಸ್ ಸೇರ್ಕೊ, ನಿಮ್ಗೆ ಗೊತ್ತಿರೋ ಒಂದು ಗಾರ್ಮೆಂಟ್ಸ್ ಅದಲ್ಲ ಅಲ್ಲೇ ಸೇರ್ಕೊಬಿಡು. ಇಲ್ಲಿಂದಾರು ದೂರ ಆಯ್ತದೆ ಗಾರ್ಮೆಂಟ್ಸು, ಅಲ್ಲಿಗಾದ್ರೂ ಹತ್ರ ಆಯ್ತದೆ. ಹಾಂ ಸೇರ್ಕೊಬಿಟ್ಟತ್ತಾಗೆ ಒಂದು ಎರಡು ವರ್ಷ ದುಡ್ಡು ಕಾಸು ಸಂಪಾದನೆ ಮಾಡ್ಕೊಳ್ಳೋದು, ಆಮೇಲೆ ಬೇಕಾದ್ರೆ ಹೆಂಗೋ ಮಾಡೋದು. ಹೆಂಗಾರು ಮಾಡಿ ಮನೇಲಿ ಒಂದೊಂದು ತೀರ್ಸ್ಕೊಬಿಟ್ರೆ ನಾವು ಸದ್ಯಕ್ಕೆ ಮನೆಗಾರು ಬಂದು ಸೇರ್ಕೊಬೋದು. ಕಷ್ಟಪಟ್ಟು ದುಡಿಯೋದು, ಹೆಂಗಾರು ಮಾಡಿ ತೀರ್ಸ್ಕೊಳ್ಳೋದು. ಇನ್ನೇನು ಮಾಡಿಯೇ? ನಿಮ್ಮ ಅವ್ವನ ಒಂದು ಹತ್ತು ಲಕ್ಷ ಕೇಳು ಅಂದ್ರು ಕೇಳಕ್ಕಿಲ್ಲ ನೀನು.
ಬೇಡ ಬೇಡ, ದುಡ್ಡು ಕಾಸಾರಿ ನಾನು ಹೇಳೋದು ಕೇಳಿ. ಈಗ ಅದು ಕೇಳಿದ್ರೆ ನಮ್ಮ ಅವ್ವನ ಇಷ್ಟ ಆಯ್ತಾಳೆ. ಮೊದಲು ಹತ್ತು ಲಕ್ಷ ಕೊಟ್ಟಿದ್ದಿ, ತಿರ್ಗಾ ನೀನು ನಿನ್ನ ಮಗಳು ಮಗಳು ಅಂದ್ಕೊಂಡು ಎಲ್ಲನೂ ಮಗಳಿಗೆ ಮಾಡ್ಕೊ ಹೋಯ್ತೀಯೇ, ನಮ್ಗೇನು ಮಾಡಿ ಅಂತ ಕೇಳಿದಾಗ ನಮ್ಮ ಅವನು ಮಾತಿರಕ್ಕಿಲ್ಲ. ಈಗೇನು ಬಡ್ಡಿ ದುಡ್ಡಲ್ಲಿ ಬರೋದ್ರಲ್ಲಿ ನಮಗೆ ತಾನೇ ಸಾಮಾನು ಸರಂಜಿ ತಂದು ಕೊಡೋದು, ಇರಲಿ ಬಿಡಿ ಅಲ್ಲಿ. ಅದು ಯಾವತ್ತಿದ್ರು ನನಗೆ ಕೊಡೋದು ನಮ್ಮ ಅವ್ವ ಕತೆ. ಏನೋ ಅವ್ರು ಕೇಳಕ್ಕೆ ಬರ್ತಿದ್ರು ನಮ್ಮ ಅಣ್ಣವರು, ಕೇಳಿದ್ರು ನಮ್ಮ ಅವ್ವ ಕೊಡೋಕ್ಕೂ ಇಲ್ಲ. ಈಗ ನಮ್ಮ ಕಷ್ಟ ಸುಖಕ್ಕೆ ತಾನೇ ಅವತ್ತಿಂದನೂ ಅಷ್ಟು ಇಷ್ಟು ಅಂತ ದುಡ್ಡು ಕೊಡ್ತೇನೆ ಅದೇ ನಮ್ಮ ಅವ್ವ ಪಪ್ಪ. ಹಾಂ.
ಏ ಆ ಮಾತು ನಿಜ ಕಣವ, ನಿಮ್ಮ ಅವ್ವ ಇಲ್ಲ ಅಂದ್ರೆ ನಾವು ಮಾತ್ರ ಅದೇನು ಬೀದಿ ಪಾಲಾಗ್ಬಿಡ್ತಿದ್ವೋ ಹೆಂಗೋ. ಪಾಪ ನಮ್ಮ ಅತ್ತೆ ನಮ್ಮ ತಾಯಿಗಿಂತ ಹೆಚ್ಚು ಅನ್ಬೇಕು. ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಅತ್ತೆ ಸಿಕ್ಕದೆ.
ಅಯ್ಯೋ ಉಂಕನ್ರಿ, ನಮ್ಮ ಅವ್ವ ಪಪ್ಪ ಹೊಸಿ ಒಳ್ಳೇದಲ್ಲ, ಏನು ಮಾಡಿರಿ ಅರ್ಥ ಮಾಡ್ಕೊಳಕ್ಕಿಲ್ಲ.
ಏನು ಒಡವೆ ಗಿಡವೆ ಅಂತ ಏನೇನೋ ಮಾತಾಡ್ತಿದ್ದಲ್ಲ,
ಅಯ್ಯೋ ಒಡವೆ ಮಾಡಿಸ್ಕೊಂಡಿದ್ದಾಳಂತೆ ಕಣವ, ಒಡವೆಯ ಮಾಡಿಸ್ಕೊಂಡಿದ್ದಾಳಂತೆ.
ಯಾರು?
ನಮ್ಮ ಅತ್ತಿಗೆ ಮಾಂಗಲ್ಯ ಚೇಂಜ್ ಮಾಡಿಸ್ಕೊಂಡಿದ್ದಾಳಂತೆ ಐವತ್ತು ಗ್ರಾಮ್ದ. ಈಗ ಏನಂತವೆ ಏನೂ ಇಲ್ಲ ಅಂತ ಗೊತ್ತಾಯ್ತಲ್ಲ, ಇನ್ನು ಅವಳಿಗೆ ನಮ್ಮನ್ಗ ತೋರಿಸ್ಬೇಕಲ್ಲವ, ಇವು ನಮ್ಮ ಅಣ್ಣ ಏನೋ ಮಾಡಿಸ್ಬಿಟ್ನಂತೆ.
ಅಲ್ಲ ಕಲೆ ಹೇಳ್ತೀಯಲ್ಲ ನಿಮ್ಮ ಅಣ್ಣನ ತಾನೇ, ಆ ಮುನ್ಸತ್ವ ಇಲ್ವಲೇ? ಹಾಂ ಮುನ್ಸತ್ವ ಇಲ್ವ ಹೇಳು?
ಸರಿ, ಏನಾರು ಒಂದು ಮಾತು ಹೇಳೋಣ, ಅವ್ರವ್ರ ಬದುಕೋದು ಅವ್ರವ್ರಿಗೆ ಹೆಚ್ಚು. ಇವತ್ತಿನ ಕಾಲದಲ್ಲಿ ಯಾರಿಗೆ ಯಾರೂ ಇಲ್ಲ.
ಅಪ್ಪನ ಗುರ್ತು ಮಾತು ಹೇಳ್ದೆ ಕಲೆ, ಈಗ ಒಪ್ತೆ ನೋಡಿ ನಿನ್ನ. ನಾನು ಹೇಳಿದ್ರೆ ನನ್ನ ಮಾತನ್ನೇ ನೀನು ಕೇಳ್ತಿದ್ದಿಲ್ಲ. ಹಾಂ ನಮ್ಮ ಅಣ್ಣ ಹಂಗಲ್ಲ, ನಮ್ಮ ಮುದ್ಕೆ ಹಂಗಲ್ಲ ಅಂತಿದೆ. ಇವತ್ತು ನಿನಗೆ ಅರ್ಥ ಆಯ್ತು.
ಅಯ್ಯೋ ಎಲ್ಲರ ಬಗ್ಗೆ ತಿಳ್ಕೊಂಡಾಯ್ತು ಬಿಡ್ ಮರೆಯ, ಸುಮ್ಮನೆ ತಲೆಗೆ ಕೆಡ್ಸ್ಕೋಬೇಕು. ಯೋಚನೆ ಮಾಡಿ ಮಾತಾಡಿ ಏನು ಪ್ರಯೋಜನ? ನಾನು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ.
ಹಂಗಲ್ಲ, ನಿಮ್ಮ ಅವ್ವ ಏನೋ ಹೇಳ್ತದೆ ಮರಗಿತಿ, ಅವ್ರು ಒಪ್ಬೇಕು ತಾನೆ. ಬೇಡ ಗಿಡ ಅಂದ್ರೆ ಏನು ಮಾಡೋದು? ಏನಾದ್ರು ಒಪ್ಕೊಂಡ್ರೆ ಸರಿ ನಗಿತಾವ. ಈಗ ಅಕಸ್ಮಾತು ಬೇಡ ಗಿಡ ಅಂದ್ರೆ ಏನೋ ಮಾಡೋದು? ತೋಟದ ಮನೆ ಇರಕ್ಕೆ ಒಪ್ಪನೇ ಇಲ್ಲ, ಆಗ ಹೆಂಗೆ ಮಾಡೋದು?
ಅದಕ್ಕೆ ಹಂಗಂದರು ಸರಿ ಬಿಡು, ನಮ್ಮ ಹೂ ಕಳ್ಸಿರೋ ಮನೆ ಕಣ್ರಿ ಅದು. ಅದೇ ಬೇಡ ಅಂದರು ಇದೊಳೆ ಸರಿ ಆಯಿತು. ಬೇಡ ಅಂತ ಯಾಕಂದರು ನಾಲ್ಕು ದಿವ್ಸ ಕಷ್ಟ ಅದೇ, ಹಿಂಗಿರ್ತೀವಿ ಅನ್ನೋದು ಒಪ್ನಿಲ್ಲ, ನಾಲ್ಕು ಜನಕ್ಕೆ ಒಪ್ಸೋದು, ಅವರೇ ಉಗಿತಾರೆ. ಇವತ್ತು ಕಷ್ಟ ಇರೋದ್ಕಲ್ವ ಹೆಣ್ಣು ಬಂದಿರೋದು, ಏನು ಒತ್ಕೊ ಹೋಯ್ತದ, ಏನು ಇಲ್ಲೇ ಇರಕ್ಕೆ ಬಂದಿದ್ದಾಳ ಪರ್ಮನೆಂಟಾಗಿ ನಾಲ್ಕು ದಿವಸ ಇರ್ತೀನಿ ಅನ್ಕೊ ಬಂದದೆ, ಇರಲಿ ಬಿಡಿ ಅಂತಾನೆ ಅನ್ನೋದು ಎಂತರುವೆ. ಯಾರು ಬೇಡ ಅಂದರು?
ಅದು ಸರಿನೇ, ಯಾರು ಬೇಡ ಅಂದರು ಯಾರು ಬೇಡ ಅಂದರು ಅದೇ ಯಾರೋ ಬುದ್ಧಿ ಇಲ್ದವ್ರು ಅನ್ಬೇಕು ಅಷ್ಟೇ.
ಯಾರು ಅನ್ನಕ್ಕಿಲ್ಲ ನಮ್ಮ ಅವ್ವಂಗ ಅಂದ್ರೆ ಬಿಟ್ಟಳ. ಏನೋ ಇನ್ನೇನು ಮಾಡೋಕ್ಕಾಗದು, ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂದ್ಬಿಟ್ಟು ಕೇಳ್ಕೊಂಡು ಹೋಗಿ ಸೇರ್ಕೊಳ್ಳೋದು. ಇನ್ನು ನನಗೂ ಗಾರ್ಮೆಂಟ್ಸ್ ಹತ್ರ ಆಯ್ತದೆ, ಕೇಳ ಕೇಳ್ಬೇಕಾಯ್ತು ಕಣ್ರಿ.
ಏ ಕೆಲಸಗಳೇನು ಬಿದ್ದಿರ್ತವೆ ಸುಮ್ಕಿರು. ಏ ಅದಕ್ಕೆ ಹೋಗಿವಂತೆ, ತಲೆ ಕೆಡ್ಸ್ಕೊಬೇಡ. ಹೋಗಿ ಮೊದಲೆಲ್ಲ ಸೆಟ್ಲಾಗದ ಆಮೇಲೆ ಹೋಗಿ ಹೋಗುವಂತೆ. ಅಲ್ಲೇ ತಗೆ ನಿಮ್ದಾಗಿರ್ಬೋದು, ಸುಮ್ಮನೆ ಈಗ ಸಾಲದವ್ರ ಕಾಟನೂ ಅವ್ರಿಗೆಲ್ಲ ಹೇಳ್ಬಿಟ್ಟು ಹಿಂಗೆ ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು ಶುಂಠಿ ಮಾರ್ಬಿಟ್ಟು ಆದಷ್ಟು ಬಡ್ಡಿ ಕೊಟ್ಬಿಡ್ತೀನಿ. ಸುಮ್ಮನೆ ತಲೆ ತಿಂತವೆ, ಬಡ್ಡಿ ಗಿಡ್ಡಿ ಕೊಟ್ಬಿಟ್ಟು ಹೋಗೋದು ತಗೆ. ನಾನು ಬಿಡೋಕಿಲ್ಲ ಆರಂಭವ ಬಂದು ಹೋಗಿ ಮಾಡ್ಕೊತಿರ್ತೀನಿ. ನೋಡದ ನೀನು ಕೆಲಸ ಸೇರ್ಕೋ, ಅಷ್ಟೋ ಇಷ್ಟೋ ಕೊಟ್ಬಿಟ್ಟು ತಗೆ ಮೊದಲು ಮನೆ ಬಿಡ್ಸ್ಕೊಂಡು ಮನೆಗೆ ಬಂದು ಸೇರ್ಕೊಬಿಡೋದ ಅಲ್ವಾ?
ಹ್ಞೂ ಅಷ್ಟು ಮಾಡಬೇಕು ಕಣ್ರಿ. ಓ ಅವ್ವ ಬರ್ತದೆ ಕಣ್ರಿ. ಅವ್ವ ಈಗ ಬಂದೆ.
ಅದೇ ಬಾ ಅದೇ ಬಾ.
ಸುಮ್ಮನಿರಪ್ಪ, ಸುಮ್ಮನಿರು, ಅಳ್ಬೇಡ.
ಅಯ್ಯೋ ಅತ್ತಮ್ಮ, ಅಯ್ಯೋ ಅತ್ತಮ್ಮ, ನೋಡಿ ನನ್ನ ಪರಿಸ್ಥಿತಿ ನೋಡಿ ಅತ್ತಮ್ಮ. ನಾನು ಹೇಳ್ತೀನಿ ರಾಣಿ ನೋಡ್ಕೊಳಕ್ಕೆ ನೋಡ್ಕೊಂಡಲ್ಲ ಅತ್ತಮ್ಮ.
ಸುಮ್ಮನಿರ್ರಿ ನೀವು, ಅವು ಅಳ್ತದ, ಸುಮ್ಕಿರಿ. ಅವ್ವ ಬಾ, ಬೋಯ್ತ ಕೂತ್ಕೋ. ಅಯ್ಯೋ ಸುಮ್ಮನಿರಿ, ಸುಮ್ಕಿರಪ್ಪ. ಯಾಕತ್ತಿಯೇ ಯಾಕತ್ತಿಯೇ ಸುಮ್ಕಿರು. ಏನು ಮಾಡಿ ಒಳ್ಳೇದಾಲಿ ಅಂತಲ್ಲ ನೀನು ಮಾಡಿದ್ದು? ಏನು ನಿನ್ನ ಎದೆ ಮೇಲೆ ಹಾಕೊಂಡು ಹೋಗಿ ಮಾಡ್ದ, ನಿನ್ನ ಬದಿ ಮೇಲೆ ಹಾಕೊಂಡು ಹೋಗಿ ಮಾಡ್ದ? ಒಳ್ಳೇದಾಲಿ, ನಾನು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಲ್ವಾ ನೀನು ಮಾಡಿದ್ದು? ಅಯ್ಯೋ ತಕೊಂಡೆ, ಅನ್ಯಾಯ ಮಾಡಿದ್ರು ಮುಂಡೆ ಮಕ್ಳು, ಅವ್ರ ಮಕ್ಕಳು ತಿನ್ನೋರು ಮನೆ ತಿನ್ನೋರು ಮನೆ ಹಾಳು ಬಿದ್ದೋಗ. ಏನು ಮಾಡಿಯಪ್ಪ? ಸುಮ್ಕಿರು ಸುಮ್ಕಿರು, ಅಳ್ಬೇಡ.
ಇನ್ನೇನತ್ತೆ, ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಅಯ್ಯೋ ಅವ್ರಿಗೇನು ಕಮ್ಮಿ ಆಗಿದದು? ಅವ್ರಿಗೇನಪ್ಪ ಕಮ್ಮಿ? ಚೆನ್ನಾಗವ್ರೆ, ತಿನ್ಕೋತಾರೆ ಉಣ್ಕೋತಾರೆ, ಚೆನ್ನಾಗವ್ರೆ.
ಅಯ್ಯೋ ಬಿಡಿ, ಏನೋ ಅವ್ರು ತಂದಿರೋ ಯೋಗ ಚೆನ್ನಾಗದೆ, ಚೆನ್ನಾಗಿರಲಿ ಬಿಡಿ. ಹ್ಞೂ, ನಾವೇನೋ ಅವ್ರಂಗೆ ಹೊಟ್ಟೆ ಉರಿ ಮಾಡವ, ಬದುಕ್ತಾರೆ ಬಾಳ್ತಾರೆ ಅಂದ್ಬಿಟ್ಟು ಹೇಳ್ತೀರಿ. ಒಂದು ಫೋನ್ ಮಾಡಿ ನಿಮ್ಮ ಕಷ್ಟ ಏನು ಬಾವ, ನಿಮ್ಮ ಸುಖ ಏನು ಬಾವ ಅಂತ ಒಂದು ಮಾತು ಕೇಳಕ್ಕಿಲ್ಲ ನಿಮ್ಮ ಮಗ. ಅಷ್ಟು ಬೇಡವಾಗ್ಬಿಟ್ವಾ? ಹಂಗಾರೆ ಎರ್ತಿ ಅವಳೆ ತಡು, ಎರ್ತೀವಿ ಒಬ್ಳೆ ಸಾಕು ಅನ್ನಂಗಿದ್ದದ ಹೇಳಿ. ಅಕ್ಕ ತಂಗಿಯರು ಬಾವ ಬಾ ಮಕ್ಕಳು ಎಲ್ಲ ಬಿಟ್ಟುಡಕ್ಕೆ ಹೇಳಿದತ್ತೆ ಹೇಳ್ತೀರಲ್ಲ ನೀವು. ಹಾಂ, ನನ್ನ ಮಗನಿಗೆ ಹಿಂಗೆ ಮಾತಾಡ್ತೀಯಲ್ಲ ಅಂತ ಬೇಕಾದ್ರೆ ಯಾಕೆ ತಗೊಬಡಿರಿ, ಒರ್ಸ್ಕೊತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಅವ್ರ ಹಾಲು ಆಟವ ಬಾಲೆ ಕಳ್ಕೊಳ್ಳೋದ ನೋಡಿ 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 ಕಣ್ಣಲ್ಲಿ ನೋಡೋಕ್ಕಾಗ್ದಾನೆ ಎತ್ತಾಗೆ ಕಣ್ಣು ಮನೆಗೆ ಬಂದ್ಬಿಟ್ಟೆ. ಒಂದೊಂದು ಥರದಲ್ಲಿ ಆಡ್ತಾ ಇದ್ದಾರೆ ಮನೆಯೊಳಗೆ, ನೆಮ್ಮದಿ ಕೊಡ್ತಿಲ್ಲ ನನಗೆ. ಕುಂತ್ಕೊಳ್ಳಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ. ಅವ್ರು ಹಾಲು ಆಟ, ಅವ್ರ ನಗ್ಗೆ. ಕಷ್ಟದ ಮನೆ ಕುಲ್ವ ಅದು. ಹಾಂ, ಕಷ್ಟದ ಮನೆ ಕುಲ್ವ, ನಗಿತಾರೆ ಕಕ್ಕ ಕಕ್ಕ ಕಕ್ನೆ. ಅವ್ರು ಹಾಲು ಆಟವ ನನಗೆ ನೋಡೋಕ್ಕಾಗ್ದಾನೆ ಎತ್ತಾಗೆ ಕಣ್ಣು ಮನೆಗೆ ಬಂದ್ಬಿಟ್ಟೆ.
ಅಯ್ಯ, ಇರಿ ನೀವು, ಹೋಗ್ಬೇಡಿ ನೀವು. ಅಯ್ ಇರಿ ಇರಿ, ನಿಮ್ಮ ಮಗಳು ಸಪ್ಪು ಕೂತ್ಕೊತಾಳೆ, ನನಗೆ ನೋಡೋಕ್ಕಾಗಿಲ್ಲ. ಹ್ಞೂ, ನಾನು ಇರ್ತಿ ಯಾವತ್ತೂ ನಂಗೆ ನಗಿತಾ ಇರಬೇಕು. ನಿಮ್ಮ ಸಪ್ಕಿದ್ರೆ ನನಗೆ ತಡೆಯೋಕ್ಕಾಗಿಲ್ಲ. ನೀವೆಲ್ಲೂ ಹೋಗ್ಬೇಡಿ ಕಣತ್ತೆ, ಇರತ್ತೆ, ನಾನು ತಂದಾಕ್ತೀನಿ. ಒಲೆ ಒಲೆ ಅತ್ತೆ ಕಾಪಿ ಕಾಸು ಕೊಡಲೆ.
ಸಕ್ಕರೆ ಟೀ ಪುಡಿನೇ ಇಲ್ಲ ಕಣ್ರಿ.
ಹೋಗು, ಬಸವರಾಜಂಗೆ ಸಾಲ ಬರ್ಸ್ಬಿಟ್ಟು ತಗೊಬತ್ತೀನಿ ಸಕ್ಕರೆ ಟೀ ಪುಡಿ ನೀವೇ.
ಅವತ್ತು ತಂದಿದ್ರಂತಲ್ಲ ಸಾಮಾನ. ಲೇ ಮಗ, ಅವತ್ತು ಸಾಮಾನು ತಂದಾಗ ಸಕ್ಕರೆ ಟೀ ಪುಡಿ ತಂದಿತ್ತಿಲ್ವಾ? ಅಯ್ಯೋ ಸಕ್ಕರೆ ತಂದಿದ್ರು, ಇದು ಟೀ ಪುಡಿ ಇಪ್ಪತ್ತು ರೂಪಾಯಿ ತಂದಿದ್ರು. ಅದನ್ನೇ ಹೊತ್ಕೊಂಡು ಹೋಗಿವ್ನಿ ಅಷ್ಟ. ಓತ ಎಲ್ಲ ಕುಟಿ ಹಾಕತ್ತಿದ್ಲ ಏನು ಹೊತ್ಕೊಂಡು ಹೋಗಿನಿ ಅಂತ ಇಪ್ಪತ್ತು ರೂಪಾಯಿ ಟೀ ಪುಡಿಗೆ ಏನು ಗೊತ್ತಿಟ್ಟು ಕೂತಿದ್ರಂತ. ತರೋಣ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಟೀ ಪುಡಿನೇ. ಕರ್ಬ್ಲಿ ಕರ್ನೇಕಿ ಗಂಡಂಗೆ ಮಾತ್ರ ದೊಡ್ಡ ಒಳ್ಳೆಳು ನಂಗೆ ತೋರ್ಸ್ಕೊಳ್ಳೋದು. ಯಾವ ಥರ ಕರ್ಬ್ಲಿ ಬುದ್ಧಿ ಕಲ್ತಾಳೆ ಗೊತ್ತಾ? ಮಳ್ಳಿ ಹಂಗೆ ಯಾವ ಥರ ಆಡ್ತಾಳೆ ಅಂತ ಯಾರಿಗೂ ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟವಳೆ ಅವಳ ನಾಟಕಗಳು. ಅದೇ ಅವ್ರನ್ನ ಮಂಗ್ರು ಮಾಡ್ಬೋದು, ನಾನು ಮಾಡೋಕ್ಕಾಗದ ಅವಳು ಮಳ್ಳಿ ಆಟ ಆಡ್ಕೊಂಡು. ಅಯ್ಯೋ ಬಿಡವ, ಅವ್ರು ಕೊಡೋದೇ ಇತ್ತಿತ್ತ. ಯಾವತ್ತಿದ್ರು ನಾವು ಗೇಕ ಉಣ್ಣೇಬೇಕಲ್ವಾ?
ಲೇ ಹೋಗು, ತಗೊಬತ್ತೀನಿ ಹೋಗು. ಮುಡುಕ್ತಿರೋ ಹಾಲ್ಗಿರ್ ಬುಟ್ಟಿ ಸಕ್ಕರೆನೂ ಟೀ ಪುಡಿನೂ ಹಾಕುವೆ.
ಎಷ್ಟು ಕೊಡ್ಬೇಕು ಅಂಗಡಿಗೆ?
ಒಂದು ಐನೂರು ರೂಪಾಯಿ ಕೊಡಬೇಕು.
ತಗೊಳ್ಳಿ, ಕೊಡ್ತೀನಿ ಕಾಸ. ಕೊಟ್ಬಿಟ್ಟು ಬಾ ಬಾಕಿ ಎಷ್ಟಿತ್ತು ಅಷ್ಟು ಕಾಸು ಸಾಲ ತೀಸ್ಬಿಟ್ಟು ಅರ್ಧ ಕೆ ಜಿ ಟೀ ಪುಡಿನೂ ಎರಡು ಕೆ ಜಿ ಸಕ್ಕರೆ ತಗೊಬನ್ನಿ.
ಹ್ಞೂ ಆಯಿತು ಅತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.